ನನಗೆ ಸದಾನಂದ ಗೌಡ್ರೆ, ನಾವೆಲ್ಲ ಇವತ್ತು ಎಸ್ಪೆಷಲಿ ಬಸವರಾಜ ಬೊಮ್ಮಾಯಿ ನೀವೆಲ್ಲ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿ ನಿಮ್ಮ ನಿಮ್ಮ ಶಕ್ತಿ ಕೊಟ್ಟಿದ್ದೀರಿ, ಮಾಜಿ ಮಂತ್ರಿಗಳಿದ್ದೀರಿ, ಎರಡೂ ಪಕ್ಷಗಳು ಅಲ್ಲಿ ರೇವಣ್ಣೆಲ್ಲ ಕೂತಿರ್ಬೋದು, ತುಂಬ ಕೆಲಸ ಮಾಡಿದ್ದಾರೆ. ಕೋರ್ ಕಮಿಟಿ ಅಧ್ಯಕ್ಷರು ಜೆ ಟಿ ದೇವೇಗೌಡರು ಮೈಸೂರಿನ ಚಾಮರಾಜನಗರ ಸೀಟ್ ಎರಡು ಸೀಟನ್ನ ಗೆಲ್ಲಿಸುವಂಥ ಶಕ್ತಿ ನಿಮಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸಿದ್ದರಾಮಯ್ಯನ ಗರ್ವ ಭಂಗ ಆಗಬೇಕು. ಆ ಗರ್ವ ಭಂಗ ಆಗಬೇಕಾಗಿದ್ರೆ ನಾವು ನಿಷ್ಠೆಯಿಂದ ಹೋರಾಟ ಮಾಡುವ ಛಲ ನಮ್ಮಲ್ಲಿರಬೇಕು.
ಅದಕ್ಕೆ ಅಲ್ಲಿಂದಲೇ ಪ್ರಾರಂಭ ಮಾಡುದು.
ಆ ಕೆಲಸ ನೀವು ಮಾಡಬೇಕು.
ನೆನ್ನೆ ಅಲ್ಲಿಂದಲೇ ಪ್ರಾರಂಭ ಮಾಡೋದು. ಅದಕ್ಕೆ ವಿಜೇಂದ್ರ ಅವರು ಕೂಡ.
ನಾನು ದಯಮಾಡಿ ಬೇಸರ ಮಾಡು ಒತ್ತಿ ಹೇಳ್ತಾ ಇದ್ದೇನೆ. ಅಶೋಕ್ನ ಜವಾಬ್ದಾರಿ ಕೊಟ್ಟಿದ್ದಾರೆ ಬೆಂಗಳೂರು ಗ್ರಾಮಾಂತರ. ಅಶೋಕ್ ಅವರೇ, ನಮ್ಮ ಅಳಿಯ ಬಂದಿಲ್ಲ ಅಂತ ಕಾಣುತ್ತಿಲ್ಲ. ಅವರು ಸಾಮಾನ್ಯವಾಗಿ ಅವ್ರ ಸ್ವಭಾವನೇ ನಿಮ್ಮ ಹೊಣೆಗಾರಿಕೆ. ನಾನು ಕರೆದ್ರು ಒಂದಿನ ಭಾಷಣ ಮಾಡ್ತೇನೆ ಅಷ್ಟೇ, ಬೇರೆ ನನ್ನ ಹತ್ರ ಬಾಕಿ ಶಕ್ತಿ ಇಲ್ಲ. ಅದರಿಂದ ಇಷ್ಟೇ ಹೇಳಿ, ಮಾಜಿ ಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು, ಶಾಸಕರು, ಎರಡೂ ಪಕ್ಷ ನಿಂತಿರುವ ಅಭ್ಯರ್ಥಿಗಳು,
ಮಾಜಿ ಶಾಸಕರು.
ದಯಮಾಡಿ ನಾನು ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಿ. ಒಬ್ಬ ಸಾಮಾನ್ಯ ಕಾರ್ಯಕರ್ತ ಇವತ್ತು ವಿರೋಧ ಮಾಡ್ತಾನೆ, ಅವನ ಕೈ ಹಿಡ್ಕೊಳ್ಳೋಣ ಬೇಡಪ್ಪ. ಈ ದೇಶಕ್ಕೆ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ಈ ದೇಶದ ಮುಂದಿನ ಅಭ್ಯುದಯಕ್ಕೆ. ಅವನು ನಮ್ಮ ಶತ್ರು ಇರಲಿ, ಕೈ ಹಿಡ್ಕೊಂಡು ನಮಗೇನು ಅವಮಾನ ಆಗಲ್ಲ. ದಯಮಾಡಿ ನಿಮ್ಮೆಲ್ಲರಲ್ಲಿ ಮಾಧ್ಯಮ ಸ್ನೇಹಿತರು ನಿಮಗೂ ಕೂಡ ವಿನಂತಿ ಮಾಡಿ, for the sake of the nation, it is not the question of one state.